ಕೊಟ್ಟಿದ್ದಾರೆ ಅಂತ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದನ್ನು ಇದೊಂದು ಪಾಯಿಂಟ್ಸ್ ಹೇಳಿ ನಾನು ಏನು ಮಾಡ್ತಾ ಇದ್ದೀನಿ, ಸೊ ಬಿಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಉಳಿದಿದ್ದು ವಸಾಹತುಶಾಹಿ ನೀತಿಯಲ್ಲಿ ಏನಾಗ್ತಾ ಇದೆ ಅದು ಮತ್ತೆ ಬೇರೆ ಮುಂದಿನ ಒಂದು ಕಂಟೆಂಟಲ್ಲಿ ನಾನು ಅದನ್ನು ಏನು ಮಾಡ್ತಾ ಇದ್ದೀನಿ ತೊಗೊಳ್ತೀನಿ ಸ್ನೇಹಿತರೆ. ಯಾಕಂದರೆ ಇದು ಕಂಟೆಂಟ್ ಸ್ವಲ್ಪ ಪೂರ್ತಿ ಆಗುವುದಿಲ್ಲ, ಅದಕ್ಕೋಸ್ಕರ ಇದೊಂದು ಕಂಟೆಂಟ್ ಮುಗಿಸ್ತೀನಿ ಸ್ನೇಹಿತರೆ. ಎಸ್ ಹ್ಞೂ ನೋಡ್ರಿ, ಇಲ್ಲಿಂದ ಮತ್ತೆ ಇಲ್ಲಿಂದ ಒಂದು ಪಾಯಿಂಟ್ ತೊಗೊಳ್ಳೋಣ ಇಲ್ಲಿ ತನಕ. ಸೊ ಬ್ರಿಟಿಷರ ಆಳ್ವಿಕೆಯಲ್ಲಿ ಹೌದಾ ಭಾರತ ಕೃಷಿ ಅಂತ ಹೆಂಗೆ ಕೃಷಿ ವ್ಯವಸ್ಥೆ ಇತ್ತು ಅಂತ. ಭಾರತದ ಪ್ರಾಚೀನ ಕಾಲದಿಂದಲೂ ಕೃಷಿ ಪ್ರಧಾನವಾದಂಥ ರಾಷ್ಟ್ರ, ಹೌದಾ. ಸೊ ಉದ್ಯೋಗವಾಗಿದ್ದು ಬ್ರಿಟಿಷರು ಭಾರತದಲ್ಲಿ ಆಳ್ವಿಕೆ ನಡೆಸಿದಾಗ ಎಂಬತ್ತೈದು ಶೇಕಡ ನೋಡ್ರಿ, ಹೌದಾ, ಎಂಬತ್ತೈದು ಶೇಕಡ ಜನಸಂಖ್ಯೆ ತಮ್ಮ ವೃತ್ತಿ ಜೀವನವನ್ನು ನಿರ್ವಹಣೆಗೆ ಕೃಷಿಯನ್ನು ಅವಲಂಬಿಸಿದ್ದರು, ಹೌದಾ. ಹೌದು, ಹಾಂ, ಜೀವನ ವಾಸವಾಗಿದ್ದು. ಇವಾಗ ಅದರದ್ದು ಏನಾಗಿದೆ, ಬಹಳ ಕಡಿಮೆ ಇದೆ ಆಗಿದೆ ಸ್ನೇಹಿತರೆ, ಹೌದಾ. ಸೊ ಅದು ಏನಾಗಿದೆ, ನಲವತ್ತೆಂಟು ನಲವತ್ತೆರಡಕ್ಕೆ ಇಳಿದಿದೆ. ಬಟ್ ಅದು ಉಳಿದವರೆಲ್ಲ ಉದ್ಯೋಗ ಎಲ್ಲಿಗೆ ಹೋಗಿದ್ದಾರೆ? ಸೊ ಥರ್ಡ್ ಟ್ರ್ಯಾಕ್ಟರಿ ಸೆಕ್ಟರ್ಸ್ ಅಂದರೆ ಸರ್ವಿಸ್ ವಲಯಕ್ಕೆ, ಮತ್ತು ಎರಡನೇ ವಲಯ ಆದಂಥ ಯಾವುದು ಕೈಗಾರಿಕೆ ವಲಯಕ್ಕೆ ಹೋಗಿರುವಂಥದ್ದು. ಎಸ್, ಹೌದಾ. ನೋಡಿ, ಶೇಕಡ ಎಂಬತ್ತೈದು ಜನಸಂಖ್ಯೆ ತಮ್ಮ ಜೀವನ ನಿರ್ವಹಣೆಗೆ ಕೃಷಿಯನ್ನು ಅವಲಂಬಿಸಿ ಜೀವನ ಸಾಗುತ್ತಿದ್ದರು, ಹೌದಾ. ಹೌದು. ಬ್ರಿಟಿಷರ ಆಳ್ವಿಕೆಯ ಸಮಯದಲ್ಲಿ ಹೌದಾ ಸರ್ಕಾರ ಜಾರಿಗೆ ತಂದ ವಿವಿಧ ಭೂ ಮಾಲೀಕತ್ವ ಪದ್ಧತಿಗಳು. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಭಾಳಷ್ಟು ಡೇಂಜರ್ ಆಗಿರುವಂಥ ಇವು ಪದ್ಧತಿಗಳು, ಜಮೀನ್ದಾರ್ ಪದ್ಧತಿ, ಮಹಲ್ದಾರ್ ಪದ್ಧತಿ, ಹೌದಾ, ಇವೆಲ್ಲ ಬರುತ್ತೆ. ಸೊ ಇವೆಲ್ಲನೂ ಏನಂತಂದರೆ ಆಟೋಮೆಟಿಕ್ಕಾಗಿ ಭಾರತದವನ್ನು ಒಂದು ಸಂಪತ್ತನ್ನು, ರಾಷ್ಟ್ರವನ್ನು ಏನು ಕೊಳ್ಳೆ ಹೊಡಿಬೇಕು, ಆಮೇಲೆ ರೈತರನ್ನ ಹತ್ತಿಕ್ಕಬೇಕು, ಹೌದಾ. ಯಾವುದೇ ರೀತಿಯಂಥ ಅವರು ಹೆಚ್ಚಿನ ಒಂದು ಏನು ಪ್ರಯೋಜನಗಳನ್ನು ಪಡಿಬಾರ್ದು ಅನ್ನುವಂಥದ್ದು. ಅದಕ್ಕೆ ಜಮೀನ್ದಾರ್ ಪದ್ಧತಿ, ಮಹಲ್ದಾರ್ ಪದ್ಧತಿ ಅನ್ನುವಂಥದ್ದು ಅವರು ತರ್ತ ತಂದರು ಅವರು. ಇಲ್ಲಿ ನೋಡಿ, ಅದರೊಳಗೆ ಇವು ಎಕ್ಸಾಮ್ ಮೇಲೆ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು, ಹೌದಾ. ಅಲ್ಲಿ ನೋಡ್ರಿ, ಭಾರತದ ಜನರ ಜನರ ಪ್ರಮುಖ ಉದ್ಯೋಗವಾದ ಕೃಷಿ ಏನಾಯಿತು ಸಮಯದಲ್ಲಿ ಸರ್ಕಾರ ಜಾರಿಗೆ ತಂದ ವಿವಿಧ ಭೂ ಮಾಲೀಕತ್ವ ಪದ್ಧತಿಗಳು ಭಾರತದ ಜನರ ಪ್ರಮುಖ ಉದ್ಯೋಗವಾದ, ಹೌದಾ, ಸೊ ಏನ್ರಿ ಆ ಒಂದು ಸಮಯದಲ್ಲಿ ಕೆಟ್ಟ ಪರಿಣಾಮವನ್ನು ಬೀರಿತು. ಯಾವುದು ಅವು ಪದ್ಧತಿಗಳು ತಂದ್ರಲ್ಲ, ಯಾವ್ಯಾವ ಪದ್ಧತಿ ನೋಡ್ರಿ ಮುಂದೆ. ಹಾಂ, ಉದಾಹರಣೆಗೆ ವಸಾಹತುಶಾಹಿ ಆಳ್ವಿಕೆ ಜಾರಿಗೊಳಿಸಿದ್ದ ಜಮೀನ್ದಾರ ಪದ್ಧತಿ, ಹೌದಾ. ಜಮೀನು ಅಂತಂದ್ರೆ ಏನ್ರಿ, ಒಬ್ಬ ಜಮೀನ್ದಾರ ಇರ್ತಾನ, ಅದ್ರ ಅವನ ಕೆಳಗಡೆ ಒಂದು ಸಾವಿರಾರು ಹಳ್ಳಿಗಳು ಇರುತ್ತೆ. ಆ ಸಾವಿರಾರು ಹಳ್ಳಿಗಳು ಏನು ಬೆಳೀತಾರಲ್ಲ ಅದನ್ನು ತಂದು ಅವನಿಗೆ ಕೊಡಬೇಕು. ಅದರಲ್ಲಿ ಸ್ವಲ್ಪ ಭಾಗ ಮಾತ್ರ ಅವರಿಗೆ ಕೊಡ್ತಿದ್ರು. ಸೊ ಇದ್ರ ಮೇಲೆ ನಿಮಗೆ ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲಿ ಕೂಡ ಏನಾಗಿದೆ ಅಂದರೆ ಮೂವಿ ಎಲ್ಲ ನೋಡಿರ್ತೀರಿ ನೀವು, the legend of Bhagat Singh ಅಂತೇಳಿ ನೀವು ಅದನ್ನು ನೋಡ್ಬೋದು. ಮತ್ತು ಅದರಲ್ಲಿ ಕೂಡ ಸ್ವಲ್ಪ ಇವೆಲ್ಲ ಜಮೀನ್ದಾರ್ದು ಒಂದಿಷ್ಟು ಏನು ಎಕ್ಸ್ಪ್ಲೋಟೇಷನನ್ನು ತೋರಿಸಿದ್ದಾರೆ. ಅದಕ್ಕಿಂತಲೂ ಚೆನ್ನಾಗಿರುವಂಥದ್ದು ಸಂಗೊಳ್ಳಿ ರಾಯಣ್ಣ ಕರ್ನ ಕನ್ನಡದಲ್ಲಿ, ಹೌದಾ, ತುಂಬ ಚೆನ್ನಾಗಿದೆ, ಹೌದಾ. ದರ್ಶನ್ ಅವರು ಮಾಡಿರುವಂಥದ್ದು. ಸೊ ಜಯಪ್ರದ ಅವರು ರಾಣಿ ಚೆನ್ನಮ್ಮ ಪಾತ್ರದಲ್ಲಿ ಇದ್ದಾರೆ. ಸೊ ಅದನ್ನು ಬೇಕಾದರೆ ನೀವು ನೋಡ್ರಿ, ಹೌದಾ. ಅಂತಂಥವು ಪಿಕ್ಚರನ್ನು ನೋಡ್ತಾ ಇದ್ದೀವಿ. ಏನಪ್ಪ ಸರ್ ಮತ್ತೆ ಪಿಕ್ಚರ್ ನೋಡಿ ಅಂತ ಹೇಳ್ತಾ ಇದ್ದಾರಂತೆ ಅನ್ಕೋಬೇಡಿ, ಯಾಕಂದರೆ ನಮಗೆ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ, ನಾಲೆಜ್ ಓರಿಯೆಂಟೆಡ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ ನನ್ನ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇರ್ತೀನಿ, ಅಂಥ ಒಂದು ಇಷ್ಟು ಪಿಕ್ಚರ್ಗಳನ್ನು ನೋಡಬೇಕಾಗತ್ತೆ ಸ್ನೇಹಿತರೆ, ಹೌದಾ. ಸೊ ಅಲ್ಲಿ ಏನಾಗ್ತಾ ಇದೆ ಅಂದರೆ ಎಷ್ಟೋ ಸಂದರ್ಭದಲ್ಲಿ ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ರೈತರನ್ನು, ರೈತಾಪಿ ಮಹಿಳೆಯರನ್ನು ಶೋಷಣೆ ಮಾಡ್ತಾರೆ. ಯಾರು? ಸೊ ಅಲ್ಲಿರುವಂಥ ಜಮೀನ್ದಾರ್ಸ್ಗಳು, ಹೌದಾ? ಭಾಳ ಡಿಕ್ಟರ್ಶಿಪ್ಪನ್ನು ಅಲ್ಲಿ ಕಾಣುತ್ತೆ. ಅದನ್ನು ಅದಕ್ಕೋಸ್ಕರ ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ ಅನ್ನುವಂಥದ್ದಕ್ಕೆ ನಾನು ಅದನ್ನು ಆ ಪಿಕ್ಚರನ್ನು ನಿಮ್ಗೆ ಸಜೆಷನ್ ಮಾಡಿರುವಂಥದ್ದು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಖಂಡಿತವಾಗ್ಲೂ ನೋಡ್ಬೋದು, ಏನು ತೊಂದರೆ ಇಲ್ಲ. ಓಕೆ, ಎಸ್, ನಾನು ತುಂಬ ಸಲ ನೋಡಿದ್ದೀನಿ ಸ್ನೇಹಿತರೆ, ಅದಕ್ಕೆ, ಹೌದಾ? ಸೊ ಬಂಗಾಳ ಪ್ರಾಂತ್ಯದಲ್ಲಿ ಜಾರಿಗೆ ತರಲಾದ ಈ ಪದ್ಧತಿಯಿಂದ ಜನ ಜಮೀನ್ದಾರರು ಲಾಭ ಪಡೆಯುವಂತಾಯಿತು, ಹೌದಾ? ಸೊ ಸಾಗುವಳಿದಾರರ, ಹೌದಾ, ಆರ್ಥಿಕ ಸಂಕಷ್ಟ ಎದುರಿಸಬೇಕಾಯ್ತು. ನೋಡ್ರಿ, ಅಲ್ಲಿ ಏನಂತಾರೆ, ಸಾಗುವಳಿದಾರ ಅಂತಂದ್ರೆ ಯಾರು ಉಳುಮೆ ಮಾಡ್ತಾ ಇರ್ತಾನಲ್ಲ ಅವನು, ಉಳುಮೆ ಮಾಡೋವನಿಗೆ ಯಾವುದೇ ರೀತಿಯಿಂದ ಸ್ವತಂತ್ರ ಇರಲಿಲ್ಲ. ಯಾಕಂದ್ರೆ ಭೂಮಿ ಅವನದು ಇರಲಿಲ್ಲ. ಸೊ ಜಮೀನ್ದಾರ್ದು ಇರ್ತಿತ್ತು. ಜಮೀನ್ದಾರರು ಅವ ಏನು, ಜಮೀನ್ದಾರ ಅಂದ್ರೆ ಏನ್ರಿ, ಅವನ ಮನೇದು ಇರ್ತದ? ಇಲ್ಲ. ಬಟ್ ಏನಂತಾರೆ, ಬಾ ಬ್ರಿಟಿಷ್ ಗೌರ್ನಮೆಂಟು ಅವರಿಗೆ ನೋಡ್ಕೊಳಕ್ಕೆ ಕೊಟ್ಟಿರುವಂಥದ್ದು. ಅದಕ್ಕೆ ಇವ್ರು ಏನು ಮಾಡ್ತಾಯಿದ್ರು, ಉಳಿದಂಥ ಎಲ್ಲ ಜನರ ಮೇಲೆ ಶೋಷಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು ಈ ಒಂದು ಕಾರಣದಿಂದ, ಹೌದಾ? ಸೊ ಅದಕ್ಕೆ ಅದು ಎಲ್ಲನೂ ಕೂಡ ಏನಾಗ್ತದೆ, ಭಾಳಷ್ಟು ಆರ್ಥಿಕವಾಗಿ ಹಿನ್ನಡೆ ಸಾಧಿಸ್ತದೆ. ಯಾವುದು? ಕೃಷಿ ಬಾ ಕೃಷಿ ಅನ್ನುವಂಥದ್ದು. ನೆಕ್ಸ್ಟ್ ನೋಡ್ರಿ, ಬಂಗಾಳ ಪ್ರಾಂತ್ಯದಲ್ಲಿ ಜಾರಿಗೆ ತರಲಾದಂಥ ಈ ಪದ್ಧತಿ ಜಮೀನ್ದಾರರು ಲಾಭ ಪಡೆಯುವಂತಾಯಿತು. ಸಾಗುವಳಿದಾರ ಆರ್ಥಿಕವಾಗಿ ಸಂಕಷ್ಟಕ್ಕೆ ಒಳಗಾದರು, ಹೌದಾ? ಜಮೀನ್ದಾರರು ರೈತರ ಸ್ಥಿತಿಗತಿ ಲೆಕ್ಕಿಸದೆ ನೋಡಿ ಗೇಣಿ, ಹೌದಾ, ಸಂಗ್ರಹಿಸ್ ಗೇಣಿ ಅಂದರೆ ಬಾಡಿಗೆ ರೀ, ನೆನ್ಪಿಟ್ಕೊಳ್ರಿ, ಹೌದಾ? ಬಾಡಿಗೆ ಸುಸಂಗ್ರಹಿಸುತ್ತಿದ್ದವರಿಂದ, ಹೌದಾ, ಸಂಗ್ರಹಿಸುತ್ತಿದ್ದರಿಂದಾಗಿ ರೈತರು ಸಂಕಷ್ಟಕ್ಕೀಡಾಗದರು, ಹೌದಾ? ಸೊ ಗೇಣಿ ಸಂಗ್ರಹ ಮಾಡಿದಲ್ಲಿ ಮಾಡದಿದ್ದಲ್ಲಿ ಜಮೀನ್ದಾರರು ಭೂಮಿ ಮಾಲೀಕತ್ವವನ್ನು ಕಳೆದುಕೊಳ್ಳುತ್ತಿದ್ದರು. ನೋಡ್ರಿ, ಭೂ ಮಾಲೀಕತ್ವದ ಏನಿತ್ತಲ್ಲ ಅದು ಕಳ್ಕೊಳ್ಳುತ್ತಿದ್ದರು. ಅದಕ್ಕೋಸ್ಕರ ಅವರು ಅನಿವಾರ್ಯವಾಗಿ ಮಾಡಬೇಕಾಗಿತ್ತು. ಅವರು ಭಾಳಷ್ಟು ಕಠೋರವಾಗಿ, ಹೌದಾ, ಏನಂತಾರೆ, ನಿಕೃಷ್ಟವಾಗಿ ರೈತರನ್ನು ನೋಡ್ಕೋ ನೋಡಿಕೊಂಡ್ರು, ಹೌದಾ? ಸೊ ಯಾಕಂದರೆ ಮೇಲ್ಗಡೆ ಭಾಳಷ್ಟು ಟೈಟ್ ಇರೋದ್ರಿಂದ ಅವರು ಅದನ್ನು ಮಾಡಬೇಕಾಯ್ತು ಅಂತ. ನೆಕ್ಸ್ಟ್ ನೋಡ್ರಿ, ಇದೊಂದು ಲಾಸ್ಟ್ ಪಾಯಿಂಟ ಹೇಳಿ ನಿಮಗೆ ನಾನು ಬಿಡ್ತೀನಿ ಸ್ನೇಹಿತರೆ. ಎಸ್, ಸೊ ಕೃಷಿ ಕ್ಷೇತ್ರ ಹಿನ್ನಡೆ ಅನುಭವಿಸಲು ಜಮೀನ್ದಾರ ಪದ್ಧತಿ ದೋಷಗಳಿಂದಲೇ ಹಿಂದುಳಿದ ತಂತ್ರಜ್ಞಾನ ನೆನ್ಪಿಟ್ಕೊಳ್ರಿ. ಇವು ಎಲ್ಲನೂ ಕೂಡ ನಿಮ್ಗೆ ಫೋರ್ ಮಾರ್ಕ್ಸಿಗೆ ಬರುತ್ತೆ, ಭಾಳಷ್ಟು ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಇಷ್ಟು ಕಂಟೆಂಟನ್ನು ನಿಮಗೆ ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಹೌದಾ? ಹಿಂದುಳಿದಂಥ ತಂತ್ರಜ್ಞಾನ, ಹೌದಾ? ನೀರಾವರಿ ಸೌಕರ್ಯ, ಹಾಂ, ನೀರಾವರಿ ಸೌಕರ್ಯ ಇರಲಿಲ್ಲ ಅಲ್ಲಿ, ಇರಿಗೇಷನ್ಸ್, ಹೌದಾ, ಇಲ್ಲದಿರುವುದು. ಅಸಮರ್ಪಕ ರಸಗೊಬ್ಬರ ಬಳಕೆ ನೋಡ್ರಿ, ಹೌದಾ? ಸೊ ಅಲ್ಲಿ ಫರ್ಟಿಲಿಟಿ ಫರ್ಟಿಲೈಸರ್ಸು ಇರಲಿಲ್ಲ ಅಂತ, ಹೌದಾ? ಸೊ ಈ ಒಂದು ರಸಗೊಬ್ಬರ ಬಳಕೆಯಿಂದಾಗಿ ಸೊ ಉತ್ಪಾದನೆ ಕುಂಠಿತಗೊಂಡಿತ್ತು, ಹೌದಾ? ರೈತರು ಸಮಸ್ಯೆಗಳಿಗೆ ಎಲ್ಲ ಏನಾಯಿತು, ಈಡಾಗುವಂತಾಯಿತು. ಕೃಷಿ ವಲಯದ ಕ್ರಮೇಣ ವಾಣಿಜ್ಯೀಕರಣದತ್ತ ವಾಲಿತು, ಹೌದಾ? ಅವಾಗ ಎಲ್ಲರೂ ಏನು ಮಾಡ್ತಾಯಿದ್ರು, ಸೊ ಏನು ಉಳುಮೆ ಊಟಕ್ಕೋಸ್ಕರ ಏನಿತ್ತಲ್ಲ, ಕನ್ಸಂಪ್ಷನ್ಗೋಸ್ಕರ ಇದ್ದಿದ್ದು ಅದು ಕಮರ್ಷಿಯಲೈಸ್ಡ್ ಆಯಿತು ಅಂತ, ಹೌದಾ? ಯಾಕೆ ಕಮರ್ಷಿಯಲೈಸ್ಡ್ ಆಯಿತು? ಅದರಿಂದ ಮಾರಾಟ ಮಾಡೋದ್ರಿಂದ ಸ್ವಲ್ಪ ನಮ್ಗೆ ಆದಾಯ ಬರ್ಬೋದು ಅನ್ನುವಂಥ ಒಂದು ಮನೋಧೋರಣೆಯನ್ನು ಇವರು ಕ್ರಿಯೇಟ್ ಮಾಡಿದ್ರು, ಹೌದಾ? ಸೊ ಅದನ್ನು ಕ್ರಿಯೇಟ್ ಮಾಡಿದಕ್ಕೋಸ್ಕರ ರೈತರೆಲ್ಲನೂ ಕೂಡ ಆ ದಿಕ್ಕಿನ ಕಡೆಗೆ ವಿಚಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ, ಹೌದಾ? ನೋಡಿ ಎಷ್ಟು ಕ್ರಿಮಿನಲ್ ಆಗಿ ಇವರೆಲ್ಲನೂ ಕೂಡ ಹಂತ ಹಂತವಾಗಿ ಇಡೀ ಆರ್ಥಿಕ ಭಾರತದ ಆರ್ಥಿಕ ವ್ಯವಸ್ಥೆನ ದಿಕ್ಕನ್ನೇ ಬದಲಾಯಿಸ್ಬಿಟ್ರು, ಹೌದಾ? ಸೊ ಮೊದಲೆಲ್ಲರೂ ಕೂಡ ಭಾರತ ಏನಂತಂದರೆ ಸೊ ಅನ್ನ ಕೊಡುವಂಥ ದೇಶ ಅಂತ ನಾವು ಕರಿತಾ ಇದ್ದೀವಿ, ಹೌದಾ? ಆ ಅನ್ನ ಕೊಡುವಂಥ ದೇಶವನ್ನು ಹೋಗಿ ಇವತ್ತು ವಾಣಿಜ್ಯಕ್ಕೆ ಅದೇನು ಮಾಡ್ತಾ ಇತ್ತು, ಮೋಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ ನೋಡ್ರಿ, ಸೊ ಇದರ ಲಾಭ ರೈತ, ಹೌದಾ, ಕೆಲ ರೈತರು ದೊರೆಯಿತು. ಏನೈತ್ರಿ, ರೈತರಿಗೆ ದೊರೆಯುವಂತಾಯಿತು. ಸ್ವಲ್ಪ ಜನಕ್ಕೆ ಅವರು ಪ್ರಾರಂಭದಲ್ಲಿ ಅದಕ್ಕೊಂದಿಷ್ಟು ಅನುಕೂಲತೆಗಳು ಕೊಟ್ಟರು ಅವರು, ಯಾಕಂದರೆ ಅವ್ರದ್ದು ಬೆಳೆನ ಬೇಯಿಸ್ಕೋಬೇಕಲ್ಲ, ಅದಕ್ಕೋಸ್ಕರ. ಹಾಗಾಗಿ ನೆಕ್ಸ್ಟ್ ನೋಡ್ರಿ, ಬ್ರಿಟಿಷರು ಇದರ ಫಲವನ್ನು ಪಡೆದರು. ಈ ಅವಧಿಯಲ್ಲಿ ಹೂಡಿಕೆಯ ಅಭಾವ, ಅಸಮರ್ಪಕ ನೆರೆ ನಿಯಂತ್ರಣ. ಅವಾಗ ಏನಾಗ್ತಾಯಿತ್ತು, ಫ್ಲಡ್ ಇವಾಗೂ ಬರ್ತಾ ಇದೆ. ಈಗ ಈಗ ತಾನೇ ನಿಮ್ಗೆ ಗೊತ್ತಿದೆ ಕೇರಳದಲ್ಲಿ ಏನಾಗಿದೆ.